ನಮಸ್ಕಾರ ಗೆಳೆಯರೇ, ಅಮೆರಿಕಾದ ಆರ್ಥಿಕತೆಯು ವಿಶ್ವದ ಅತ್ಯಂತ ಶಕ್ತಿಶಾಲಿ ಆರ್ಥಿಕತೆಯಾಗಿದೆ. ಆದರೆ ಅದರ ಹಿಂದೆ ಅಡಗಿರುವ ದೊಡ್ಡ ಸಮಸ್ಯೆ ಅದರ ರಾಷ್ಟ್ರೀಯ ಸಾಲ. ಸೆಪ್ಟೆಂಬರ್ 2024ರ ಹೊತ್ತಿಗೆ ಅಮೆರಿಕಾದ ರಾಷ್ಟ್ರೀಯ ಸಾಲವು $37.4 ಟ್ರಿಲಿಯನ್ಗೆ ತಲುಪಿದ್ದು, ಅದರ ಜಿಡಿಪಿಗೆ ಹೋಲಿಸಿದರೆ ಜಿಡಿಪಿಯ 126% ಹಾಗೂ ಇದು ಅತ್ಯಂತ ದೊಡ್ಡ ಮೊತ್ತವಾಗಿದೆ. ಗೆಳೆಯರೇ, ಈ ಅಮೆರಿಕ ತನ್ನ ಆದಾಯದ ಬಹುಪಾಲು ಭಾಗವನ್ನು ಕೇವಲ ಸಾಲದ ಬಡ್ಡಿ ಪಾವತಿಸಲು ಬಳಸ್ತಾ ಇದೆ ಮತ್ತು 2035ರ ಹೊತ್ತಿಗೆ ಇದು ಆದಾಯದ 25%ರಷ್ಟು ಆಗಲಿದೆ ಅಂತ ಅಂದಾಜಿಸಲಾಗಿದೆ. ಹಾಗೂ ಇದರಿಂದ ಸಾಂಪ್ರದಾಯಿಕ ಆರ್ಥಿಕ ನೀತಿಗಳಿಂದ ಈ ಸಾಲವನ್ನ ನಿಯಂತ್ರಿಸುವುದು ಅಸಾಧ್ಯ ಅನ್ನೋದು ಸ್ಪಷ್ಟವಾಗ್ತದೆ. ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಕೂಡ ಅಮೆರಿಕ ಸರ್ಕಾರವನ್ನ ಸರಿಪಡಿಸುವುದಕ್ಕಾಗಿ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇದೇ ಸಮಯದಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಆರ್ಥಿಕ ಸಲಹೆಗಾರರಾದ ಆಂಟನ್ ಕೋಬಿಯಾಕ್ ಅಮೆರಿಕ ತನ್ನ ಸಾಲವನ್ನ ಕ್ರಿಪ್ಟೋ ಕರೆನ್ಸಿ ಮತ್ತು ಚಿನ್ನದ ಮ್ಯಾನಿಪುಲೇಷನ್ ಮೂಲಕ ಮಾಯ ಮಾಡುವುದಕ್ಕಾಗಿ ಸಿದ್ಧತೆ ನಡೆಸುತ್ತಿದೆ ಅಂತ ಆರೋಪಿಸಿದ್ದಾರೆ. ಮ್ಯಾನಿಪುಲೇಷನ್ ಅಂದ್ರೆ ಮಾರುಕಟ್ಟೆಯಲ್ಲಿನ ಬೆಲೆಗಳನ್ನ ತಮಗೆ ಬೇಕಾದ ಹಾಗೆ ಬದಲಾಯಿಸುವುದು. ಇದನ್ನೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಹ ತಮ್ಮ ಭಾಷಣಗಳಲ್ಲಿ ಹೇಳಿದರು. ಹಾಗೂ ಈ ಆರೋಪಗಳು ಒಂದು ದೊಡ್ಡ ಸ್ಪಾಂಜಿ ಸ್ಕೀಮ್ನಂತೆ ಕಾಣ್ತಾ ಇವೆ. ಗೆಳೆಯರೇ, ಇಲ್ಲಿ ಅಮೆರಿಕಾವು ಈ ಸಾಲವನ್ನು ನಿಭಾಯಿಸುವುದಕ್ಕಾಗಿ ಮೂರು ಮುಖ್ಯ ಪ್ಲಾನ್ಗಳನ್ನ ರೂಪಿಸಿದೆ ಅಂತ ಆರೋಪಿಸಲಾಗಿದೆ. ಮೊದಲನೆಯದಾಗಿ ಪ್ಲಾನ್ ಎ, ಸ್ಟೇಬಲ್ ಕಾಯಿನ್ಗಳು ಮತ್ತು ಕ್ರಿಪ್ಟೋ ಅಸೆಟ್ಗಳು. ಗೆಳೆಯರೇ, ಇಲ್ಲಿ ಅಮೆರಿಕ ತನ್ನ ಕಾನೂನುಗಳನ್ನು ಬದಲಾಯಿಸಿ ಪ್ರತಿಯೊಂದು ಸ್ಟೇಬಲ್ ಕಾಯಿನ್ಗೂ ಡಾಲರ್ ಅಥವಾ ಟ್ರೆಜರಿ ಬಿಲ್ಗಳ ಬ್ಯಾಕಪ್ ಇರುವುದು ಕಡ್ಡಾಯಗೊಳಿಸಿದೆ. ಇದರಿಂದ ಸ್ಟೇಬಲ್ ಕಾಯಿನ್ಗಳ ಮಾರುಕಟ್ಟೆ ಬೆಳೆದಂತೆ ಅಮೆರಿಕದ ಟ್ರೆಜರಿ ಬಿಲ್ಗಳ ಬೇಡಿಕೆಯು ಕೂಡ ಹೆಚ್ಚಾಗ್ತದೆ. ಹಾಗೂ ಇದು ಅಮೆರಿಕದ ಸಾಲಕ್ಕೆ ಹೊಸ ಖರೀದಿದಾರರನ್ನು ಸೃಷ್ಟಿಸುವುದಲ್ಲದೆ ಇದು ದೇಶವನ್ನ ದಿವಾಳಿಯಾಗುವುದರಿಂದ ಉಳಿಸುತ್ತದೆ. ಎರಡನೇದಾಗಿ ಪ್ಲಾನ್ ಬಿ, ಬಿಟ್ಕಾಯಿನ್ ರಿಸರ್ವ್. ಇಲ್ಲಿ ಟ್ರಂಪ್ ಆಡಳಿತವು ಸ್ಟ್ರಾಟಜಿಕ್ ಬಿಟ್ಕಾಯಿನ್ ರಿಸರ್ವ್ ಅನ್ನ ರಚಿಸುವುದಕ್ಕಾಗಿ ಆದೇಶ ನೀಡಿದೆ. ಇದರ ಮೂಲಕ ಅಮೆರಿಕವು ಅಕ್ರಮ ಚಟುವಟಿಕೆಗಳಿಂದ ವಶಪಡಿಸಿಕೊಂಡ ಸಾವಿರಾರು ಬಿಟ್ಕಾಯಿನ್ಗಳನ್ನ ಸಂಗ್ರಹಿಸುತ್ತಿದೆ. ಇಲ್ಲಿ ಬಿಟ್ಕಾಯಿನ್ ಮತ್ತು ಕ್ರಿಪ್ಟೋದ ಬೆಲೆಗಳು ಹೆಚ್ಚಾದಾಗ ಅಮೆರಿಕವು ನಮ್ಮ ಬಳಿ ಇರುವ ಕ್ರಿಪ್ಟೋ ಆಸ್ತಿಗಳ ಮೌಲ್ಯ ಈಗ $50 ಟ್ರಿಲಿಯನ್ ಆಗಿದೆ ಅಂತ ಘೋಷಿಸಬಹುದು. ಇದರಿಂದ ಅವರ $37 ಟ್ರಿಲಿಯನ್ ಸಾಲವು ಇದ್ದಕ್ಕಿದ್ದಂತೆ ಮಾಯವಾಗ್ತದೆ. ಹಾಗೇನೆ ಮೂರನೇದಾಗಿ ಪ್ಲಾನ್ ಬಿ, ಸ್ಪಾಂಜಿ ಸ್ಕೀಮ್ನ ವಾಸ್ತವ. ಗೆಳೆಯರೆ, ಒಂದ್ ವೇಳೆ ಮೇಲಿನ ಪ್ಲಾನ್ಗಳು ವಿಫಲವಾದರೆ ಅಮೆರಿಕ ಒಂದು ಸ್ಪಾಂಜಿ ಸ್ಕೀಮ್ ಅನ್ನ ಬಳಸಬಹುದು. ಈ ಪ್ಲಾನ್ನ ಪ್ರಕಾರ ಪ್ರಪಂಚದಾದ್ಯಂತದ ದೇಶಗಳನ್ನು ಡಾಲರ್ ಆಧಾರಿತ ಸ್ಟೇಬಲ್ ಕಾಯಿನ್ಗಳನ್ನ ಬಳಸುವುದಕ್ಕಾಗಿ ಪ್ರೋತ್ಸಾಹಿಸಲಾಗ್ತದೆ. ಹೀಗೆ ಡಿಜಿಟಲ್ ಡಾಲರ್ ಟೋಕನ್ಗಳ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರುವ ದೇಶಗಳು ಅಮೆರಿಕಾಗೆ ಸಾಲ ನೀಡ್ತವೆ. ನಂತರ ಅಮೆರಿಕಾವು ಸಾಲ ಮರುಪಾವತಿಸುವಾಗ ನಗದು ಡಾಲರ್ಗಳ ಬದಲು ಸ್ಟೇಬಲ್ ಕಾಯಿನ್ ಟೋಕನ್ಗಳನ್ನು ನೀಡ್ತದೆ. ಆನಂತರ ಅಮೆರಿಕಾವು ಈ ಟೋಕನ್ಗಳ ಮೌಲ್ಯವನ್ನ ಅರ್ಧಕ್ಕೆ ಇಳಿಸಿದೆ ಅಂತ ಘೋಷಿಸಬಹುದು. ಹಾಗೂ ಇದರಿಂದ ಸಾಲ ಕೊಟ್ಟವರಿಗೆ ದೊಡ್ಡ ನಷ್ಟವಾಗ್ತದೆ. ಹಾಗೇನೇ ಈ ಅಮೆರಿಕ ಸಾಲದಿಂದ ಮುಕ್ತವಾಗ್ತದೆ. ಇದು ಒಂದು ರೀತಿಯ ಗಿಫ್ಟ್ ಕಾರ್ಡ್ ಆಟದಂತಿದೆ. ಹಾಗಾದ್ರೆ ಇದು ಇತಿಹಾಸದಲ್ಲಿ ಹೀಗಾಗಿದೆನಾ?
ಹೌದು ಗೆಳೆಯರೆ, ಈ ಹಿಂದೆ ಇತಿಹಾಸದಲ್ಲಿ ಅಮೆರಿಕ ಇಂಥ ತಂತ್ರಗಳನ್ನು ಬಳಸಿದೆ. 1933ರಲ್ಲಿ ಅಧ್ಯಕ್ಷ ರೋಸೋ ಬೆಲ್ಟ್ ಒಂದು ಆದೇಶದ ಮೂಲಕ ಎಲ್ಲ ಅಮೆರಿಕನ್ನರ ಚಿನ್ನವನ್ನ ವಶಪಡಿಸಿಕೊಂಡ್ರು. ನಂತರ ಚಿನ್ನದ ಒಂದು ಔನ್ಸ್ನ ಬೆಲೆಯನ್ನ $20ರಿಂದ $35ಗೆ ಹೆಚ್ಚಿಸಿದ್ರು. ಇದರಿಂದ ಸರ್ಕಾರದ ಸಾಲ ಅರ್ಧದಷ್ಟು ಮಾಯವಾಯಿತು. ಹಾಗೆಯೇ 1971ರಲ್ಲಿ ಅಧ್ಯಕ್ಷ ನಿಕ್ಸನ್ ಅವರು ನಿಕ್ಸನ್ ಶಾಕ್ ಅನ್ನ ಘೋಷಿಸಿದ್ರು. ಡಾಲರ್ ಅನ್ನು ಚಿನ್ನದೊಂದಿಗೆ ಹೊಂದಿದ ಸಂಬಂಧವನ್ನು ಸಂಪೂರ್ಣವಾಗಿ ಕಡಿದು ಹಾಕಿದ್ರು. ಅಂದಿನಿಂದ ಡಾಲರ್ ಕೇವಲ ಕಾಗದವಾಗಿದೆ ಮತ್ತು ಯಾವುದೇ ಚಿನ್ನದ ಬೆಂಬಲವಿಲ್ಲ. ಇದು ವಿಶ್ವದ ನಂಬಿಕೆಯನ್ನ ಮುರಿದಿತ್ತು. ಆದರೆ ಇದು ಈ ಅಮೆರಿಕವನ್ನ ಸಾಲದಿಂದ ಪಾರು ಮಾಡಿತ್ತು. ಗೆಳೆಯರೆ, ಪಾಕಿಸ್ತಾನದಂತಹ ದೇಶಗಳು ಈಗಾಗಲೇ ಡಾಲರ್ ಕೊರತೆಯ ಕಾರಣದಿಂದ ಕ್ರಿಪ್ಟೋ ಮತ್ತು ಸ್ಟೇಬಲ್ ಕಾಯಿನ್ಗಳತ್ತ ವಾಲ್ತಾ ಇವೆ. ಈ ಅಮೆರಿಕ ಇದನ್ನೊಂದು ಪರೀಕ್ಷಾ ಪ್ರಕರಣದಂತೆ ಬಳಸ್ತಾ ಇದೆ ಅಂತ ಹೇಳಲಾಗಿದೆ. ಆದರೆ ಇಲ್ಲಿ ಭಾರತವು ಅಮೆರಿಕದ ಟ್ರೆಜರಿ ಬಾಂಡ್ಗಳ ಮೇಲಿನ ತನ್ನ ಅವಲಂಬನೆಯನ್ನು ಕಡಿಮೆ ಮಾಡಿದೆ. ಹಾಗೂ ಅಮೆರಿಕ ಈ ಆಟ ಆಡಿದರೆ ಅದು ವಿಶ್ವದ ಎಲ್ಲ ದೇಶಗಳ ಮೇಲೂ ಪರಿಣಾಮ ಬೀರ್ತದೆ ಮತ್ತು ಭಾರತವು ಕೂಡ ಇದರಿಂದ ಹೊರತಾಗಿರುವುದಿಲ್ಲ. ಗೆಳೆಯರೆ, ಕೋಬಿಯಾಕ್ ಅವರ ಈ ಹೇಳಿಕೆ ಒಂದು ಎಚ್ಚರಿಕೆಯಾಗಿದೆ. ಈ ಅಮೆರಿಕದ ಸಾಲದ ಸಮಸ್ಯೆ ಸಾಂಪ್ರದಾಯಿಕ ಆರ್ಥಿಕ ನೀತಿಗಳಿಂದ ಬಗೆಹರಿಸಲು ಸಾಧ್ಯವಿಲ್ಲ. ಹಾಗಾಗಿ ಅದು ಕ್ರಿಪ್ಟೋ ರಿಸರ್ವ್ಗಳ ಮೂಲಕ ಅಥವಾ ಸ್ಟೇಬಲ್ ಕಾಯಿನ್ ಸ್ಪಾಂಜಿ ಸ್ಕೀಮ್ ಮೂಲಕ ಸಮಸ್ಯೆ ಪರಿಹರಿಸುವುದಕ್ಕಾಗಿ ಪ್ರಯತ್ನಿಸಬಹುದು. ಈ ಹಿಂದೆ ಚಿನ್ನ ಮತ್ತು ಡಾಲರ್ ಜೊತೆ ಆಡಿದ ಆಟವನ್ನೇ ಈಗ ಕ್ರಿಪ್ಟೋ ಜೊತೆ ಆಡಲು ಸಿದ್ಧವಾಗಿದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.